ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದ ಹೃದಯ ಭಾಗದಲ್ಲಿ ಸುಮಾರು 70 ವರ್ಷಗಳ ಹಳೆಯದಾದ ನೀರಿನ ಟ್ಯಾಂಕ್ ಇದು. ಹಲವು ವಾರ್ಡ್ಗಳಿಗೆ ಇಲ್ಲಿಂದಲೇ ನೀರು ಪೂರೈಸಲಾಗುತ್ತಿದೆ. ಆದರೆ ಈ ನೀರಿನ ಟ್ಯಾಂಕಿನ ಮೇಲ್ಛಾವಣಿ ಸುಮಾರು ದಿನಗಳಿಂದ ಕುಸಿದು ಬೀಳತೊಡಗಿದೆ. ಈ ವಾರ್ಡಿನ ಮಕ್ಕಳು ಇಲ್ಲೇ ಆಟವಾಡ್ತಾರೆ. ಆದ್ದರಿಂದ ಯಾವುದೇ ಅಹಿತಕರ ಘಟನೆಗಳು ನಡೆಯುವ ಮುಂಚೆ ಸಂಬಂಧಪಟ್ಟ ಪುರಸಭೆಯ ಮುಖ್ಯಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಜೊತೆಗೆ ಈ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಈ ನೀರು ಕುಡಿಯುವುದರಿಂದ ಜನರು ಹಲವಾರು ರೋಗಗಳಿಗೆ ತುತ್ತಾಗಿದ್ದಾರೆ ಎಂದು ಸಾರ್ವಜನಿಕರು ಹೇಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ವಾರ್ಡಿನ ಸಾರ್ವಜನಿಕರಾದ ಮಹಮ್ಮದ್ ರಫೀಕ್ ಮಲ್ದಾರ್, ಹಾಜಿ ರಾಜೇಶ್ ಸಾಬ್ ಐನಾಪುರ್, ಅಯೂಬ್ ಜಿರ್ಗಾಳ್, ಗನ್ಸೇದ್ ಬೆಳಗಲಿ, ಮುಸ್ತಾಕ್ ಅತ್ತಾರ್, ಇಸ್ಮಾಯಿಲ್ ಐನಾಪುರ್, ರಿಹಾನ್ ಮಲ್ದಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಸ್ನೇಹಿತರೆ, ಇವತ್ತು ನಾವು ಮಾಲಿಂಪುರದ ಹೃದಯ ಭಾಗವಾದಂತಹ ಗಡಾದ್ ಗಲ್ಲಿ ನಗರದಲ್ಲಿದ್ದೀವಿ. ಇವತ್ತು ಇಲ್ಲಿ ಎಲ್ಲ ಯಾಕೆ ಸೇರಿದಾರ ಜನ ಅಂತಂದ್ರ, ಇವತ್ತು 60 ವರ್ಷಗಳ, 60ರಿಂದ 70 ವರ್ಷಗಳ ಹಿಂದೆ ಒಂದು ನೀರಿನ ಟ್ಯಾಂಕ್ ಕಟ್ಟಿದಾರ. ಅದು ಇವತ್ತು ಮೇಲ್ಛಾವಣಿ ಏನೈತೆ ಅದು ಕುಸಿದ್ ಬಿದ್ದೈತಿ. ಅದ್ರ ಜೊತೆಗೆ ಅಲ್ಲಿ ಮಕ್ಕಳು ಆಡ್ತಾ ಇದಾರ ಅಥವಾ ಅದು ಇಲ್ಲೆಲ್ಲ ಸಾಕಷ್ಟು ಮನೆಗಳದಾವ. ಏನಾದ್ರು ಆ ಟ್ಯಾಂಕ್ ಒಡೆದು ಒಡಿತು ಅಂತಂದ್ರೆ ಎಷ್ಟೋ ಮನೆಗಳು ಕೂಡ ಜಲಾವೃತ ಆಗುವಂತ ಸಂದರ್ಭ ಐತಿ. ಅದಕ್ಕೆ ಇಲ್ಲಿ ಸಾಕಷ್ಟು ಜನ ಹಿರಿಯರು ಕೂಡಿದಾರೆ, ಇಲ್ಲಿ ವಾಸ ಮಾಡುವಂತ ಇಲ್ಲೆಲ್ಲ ಜನ ಇದಾರ. ಅವ್ರ ಅದ್ರ ಬಗ್ಗೆ ಏನ್ ಹೇಳ್ತಾರ ಸ್ವಲ್ಪ ಕೇಳೋಣ.
ಇದು ಸುಮಾರು 60ರಿಂದ 70 ವರ್ಷ ಹಳೇದ ನೀರಿನ ಟ್ಯಾಂಕ್ ಐತ್ರಿ. ಮತ್ತ ಈ ಹಿಂದಾಗ ಸ್ವಲ್ಪ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಅದ ಮೇಲ್ಛಾವಣಿ ಕುಸಿದು ಬಿದ್ದಾಗ ಮನವಿ ಸಲ್ಲಿಸಿದ್ವಿ ನಾವು ಚೀಫ್ ಆಫೀಸರ್ಗೆ. ಆದ್ರೆ ಅದನ್ನ ಏನೂ ಅವರು ಅದ್ರ ಬಗ್ಗೆ ಕ್ರಮ ವಹಿಸಲಿಲ್ಲ.
ನೀವು ಅದ್ರ ಬಗ್ಗೆ ಏನ್ರಿ ರಿಸೀವ್ಡ್ ಅದು ತಗೊಂಡಿರಿ ಅರ್ಜಿ ಕೊಟ್ಟು?
ರಿಸೀವ್ಡ್ ಏನು ಕೊಟ್ಟಿಲ್ರಿ ಅವರು, ಹಂಗ ಅರ್ಜಿ ಕೊಟ್ಟಿದ್ದೀವಿ. ಮುಂದ ಈಗ ನಾನು ಮೌಖಿಕವಾಗಿನೂ ಹೇಳಿದ್ವಿ, ಮತ್ತು ಪುರಸಭೆ ಸದಸ್ಯರು ಅವ್ರಿಗೂ ಮೌಖಿಕವಾಗಿ ಹೇಳಿದ್ವಿ. ಆದ್ರೂ ಯಾರು ಅದ್ರ ಬದಲು ಕಾಳಜಿ ಮಾಡಲಿಲ್ಲ.
ನಿಮ್ಮ ವಾರ್ಡ್ ಮೆಂಬರ್ ಯಾರು ಇದಕ್?
ಇದಕ್ಕ ನಮ್ಮ ಅಂಗಡಿ ಸ್ನೇಹಲ್ ಶಿವಾನಂದ ಅಂಗಡಿ ಅಂತ ಹೇಳಿ, ವಾರ್ಡ್ ನಂಬರ್ 22 ನಮ್ದು, ಆ ವಾರ್ಡ್ನಾಗ ಬರ್ತೈತ್ರಿ ಇದು.
ಅವ್ರ ಜೊತೆ ಮಾತಾಡಿರಿ ಇಲ್ಲಿ ಏನಾಗತೈತೆ ಅಂತ ಹೇಳಿ?
ಇಲ್ರಿ, ಅವ್ರಿಗೇನ್ ಮಾತಾಡಿಲ್ರಿ. ಶೇಖರ್ ಅಂಗಡಿ ಅವ್ರಿಗೆ ಬೆಳಗ್ಗೆ ಹೇಳಿದ್ದೀವಿ, ಹಿಂಗ ಸ್ವಲ್ಪ ಬೀಳಾಕ್ ಬಂದೈತಿ, ಸ್ವಲ್ಪ ಜಲ್ದಿ ಇದನ್ ಮಾಡ್ರಿ ಅಂದ ಕೂಡಲೇ ಆಯ್ತು ಹೇಳೋಣ ತಂದಿದ್ರು. ಮಧ್ಯಾಹ್ನದಾಗ ಅಂದ್ರ ಅದನ್ನ ಕುಸದ್ ಬಿದ್ದ್ ಬಿಟ್ಟೈತಿ.
ಈಗ ಇದರಿಂದ ಏನ್ ತೊಂದರೆ ಆಗಾಗ್ತೈತಿ ನಿಮ್ಗೆ ಇಲ್ಲಿ ಏರಿಯಾದಾಗ?
ಈಗ ತೊಂದ್ರೆ ಅಂದ್ರೆ ಹುಡುಗರು ಇಲ್ಲಿ ಆಟ ಆಡ್ತಾರೆ, ಮತ್ತು ಮುಟ್ಟಾಟ ಆಡ್ತಾರು, ಕ್ರಿಕೆಟ್ ಆಡ್ತಾರು, ಮ್ಯಾಗ ಹತ್ತಾರು. ಮ್ಯಾಗ ಏನಾರ ಬಿದ್ದ ಏನಾರ ಅನಾಹುತ ಆಗಿ ಯಾರು ಏನಾರ ಹುಡುಗರು ಸತ್ತು ಅಂದ್ರ ಯಾರಿಗೂ ಗೊತ್ತಾಗಂಗಿಲ್ಲ ಅದು. ಯಾಕಂದ್ರೆ ನೀರೆಲ್ಲ ಒಳಗ ಗಲೀಜ್ ಭಾಳ ಆಗೈತಿ, ಅದ ಕಲುಷಿತ ನೀರ್ ಅದಾವು. ಮತ್ತ ಅದ ನೀರನ್ನ ಈಗ ನಮ್ಮ ಮಹಾಲಿಂಗಪುರದಾಗ ಅರ್ಧ ಊರು ಎಲ್ಲ ನೀರ್ ಇದ ಕುಡಿಯಾಕ ಸಪ್ಲೈ ಆಗ್ತೈತಿ.
ಇದು ಆರೋಗ್ಯದ ಮೇಲೂ ಸಾಕಷ್ಟು ಪರಿಣಾಮ ಬೀರ್ತೈತೆ ಅಂತ ಅನಿಸ್ತೈತಿ ನಿಮ್ಗೆ?
ಅನಸ್ತೈತ್ರಿ. ಮತ್ತ ಇಲ್ಲೆಲ್ಲಾ ಗಲೀಜು ಬಾಳ ಆಗ್ತೈತಿ. ಮತ್ತ ಬೇರೆ ಟ್ಯಾಂಕ್ ಕಟ್ತಾನಂತ ಹೇಳ್ಯಾರ, ಇನ್ನೂವರೆಗೂ ಅದನ್ನು ಕಟ್ಟಾರ ಮಾಡಾಕ್ತಿಲ್ಲ ಅವ್ರು. ಅದಕ್ಕೆ ಆದಷ್ಟು ಜಲ್ದಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಮ್ದೊಂದು ಮನವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಇಲ್ಲಿ ಸಾಕಷ್ಟು ಜನ ಇವತ್ತು ಈ ಮಾಲಿಂಪುರ್ ಸಾಕಷ್ಟು ನಗರಗಳಿಗೆ ಇಲ್ಲಿದ್ದ ನೀರ್ ಸಪ್ಲೈ ಆಗ್ತೈತೆ ಅಂತ ಅದ್ ಮೇಲ್ಛಾವಣಿನೇ ಇಲ್ಲ. ಸಾಕಷ್ಟು ಅದ್ ಗಾಳಿ ಹೊಲಸು ಸಾಕಷ್ಟು ಅದ್ರೊಳಗೆ ತುಂಬೈತಿ, ನಾವು ಕೂಡ ನೋಡಿದೀವಿ. ಆದ್ರಿಂದ ಸಂಬಂಧಪಟ್ಟಂತ ಪುರಸಭೆಯ ಮುಖ್ಯಾಧಿಕಾರಿಗಳ ಇದ್ ಕಡೆ ಗಮನ ಹರಿಸ್ಬೇಕು, ಇದನ್ನ ಡೆಮಾಲಿಸಿಸ್ ಮಾಡ್ಬೇಕು. ಅದ್ರ ಜೊತೆಗೆ ಇಲ್ಲಿ ಮಕ್ಕಳದು ಬರ್ಲಾರ್ದಂಗ ಸೇಫ್ಟಿ ಏನಾದ್ರೂ ವ್ಯವಸ್ಥೆಗಳು ಮಾಡ್ಬೇಕು. ಯಾಕಂದ್ರೆ ಇವತ್ತು SLC exam ಐತಿ ಅಥವಾ ಮತ್ ಬ್ಯಾರೆ ಯಾವುದೇ ಯಾವುದೇ ಮಕ್ಕಳದು ಹೋಗಿ ಜಿಗಿಬಹುದು, ಯಾಕಂದ್ರೆ ಓಪನ್ ಐತಿ ಅದು. ಅದ್ರ ಸಲುವಾಗಿ ಇದು ಮಕ್ಕಳ ಸುರಕ್ಷಿತ ದೃಷ್ಟಿಯಿಂದ ಅಥವಾ ಬ್ಯಾರೆ ಏನಾರ ಅನಾಹುತಗಳಕ್ಕಿಂತ ಮುಂಚೆ ಎಚ್ಚರ ತಗೊಳ್ಬೇಕು ಅಂತ ಅವರಲ್ಲಿ ಮನವಿ JBT news ಇಂದ ಈ ಜನ ಮನವಿ ಮಾಡ್ತಾ ಇದ್ದಾರೆ.
ಸರ್, ನಾನು ಹಾಜಿ ರಾಜೇ ಸಾಬ್ ಅಕ್ಬರ್ ಸಾಬ್ ಐನಾಪುರ್ ರೀ. ಇದು ಸುಮಾರವಾಗಿ 70 ವರ್ಷ ಹಿಂದಿಂದ ಐತ್ರಿ. 70 ವರ್ಷ ಹಿಂದಿಂದ ಐತ್ರಿ. ನಾವು ಏನೈತ್ರಲ್ಲ, ನಮ್ಮಲ್ಲಿ ಇಲ್ಲಿ ಗಡಾದೋಣಿ ಪದ್ಧತಿ ಏನೈತಿ ಅಂದ್ರ ರೀ, ಆಡಾಕ ಜಾಗ ಇಲ್ಲ, ಏನಿಲ್ಲ. ಇದ ನಮ್ದು ಆಡಾಕ ಜಾಗ ತಿಳಿದ್ ನಾವು ಸಣ್ಣಂದಿರ್ತಾ ಇಲ್ಲೇ ಆಡಿವು, ಇಲ್ಲೇ ಬೆಳೆದಿವು ನಾವು. ಅದೇ ರೀತಿಯಿಂದ ನಮ್ಮ ಹುಡುಗರ್ನು ಸಹಿತ ಇಲ್ಲೇ ಆಡ್ತಾವು ಆಡ್ತಾವು. ಅದ್ರ ಸಂಬಂಧ ಏನೈತ್ರಲ್ಲ, ಏನು ಅನಾಹುತ ಆಗಲ್ದಂಗ ಪುರಸಭೆ ಅಧಿಕಾರಿಗಳ ಏನೈತಿ ಇದಕ್ಕ ಎಚ್ಚೆತ್ತಕೊಂಡು ನೋಡ್ಬೇಕು ಅನ್ನೋದು ಒಂದು ನಮ್ದು ಅಭಿಪ್ರಾಯ ಐತಿ.
Thank you.